ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ಎಲ್ಲ ರೀತಿಯ ತರಕಾರಿಗಳನ್ನು ಹಾಕಿ ಮಾಡಿರುವಂತಹ ತರಕಾರಿ ತಾಲಿಪಟ್ಟು ಮಾಡುವ ವಿಧಾನವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ದರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕು, ಒಂದು ಕಮೆಂಟು, ಒಂದು ಶೇರು ತಪ್ಪದೆ ಮಾಡಿರಿ ಸ್ನೇಹಿತರೆ. ಇದು ತುಂಬ ಆರೋಗ್ಯದಾಯಕವಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ತರಕಾರಿ ತಾಲಿಪಟ್ಟು ನಾವು ಈ ವಿಡಿಯೋದಲ್ಲಿ ತೋರಿಸುತ್ತೇವೆ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾಕಾಲ ನಮ್ಮ ಚಾನಲ್ ಮೇಲೆ, ನಮ್ಮ ವಿಡಿಯೋಗಳ ಮೇಲೆ ಯಾವಾಗಲೂ ಇರಬೇಕು ಸ್ನೇಹಿತರೆ. ಬನ್ನಿ ವಿಡಿಯೋನ ನೋಡೋಣ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ಎಲ್ಲ ತರಕಾರಿಗಳು ಹಾಕಿ ತಾಲಿಪಟ್ಟು ಮಾಡೋದನ್ನು, ಅದಕ್ಕೆ ಬೇಕಾದ ಸಾಮಾನುಗಳನ್ನು, ಸಾಮಗ್ರಿಗಳನ್ನು ಹೇಳುತ್ತೇನೆ. ಮೊದಲಿಗೆ ಜೋಳದ ಹಿಟ್ಟು ಎರಡು ಕಪ್ಪು, ಗೋಧಿ ಹಿಟ್ಟು ಮೂರು ಕಪ್ಪು, ಕಡಲೆ ಹಿಟ್ಟು ಒಂದು ಕಪ್ಪು, ಅಕ್ಕಿ ಹಿಟ್ಟು ಒಂದು ಕಪ್ಪು, ತುರಿದ ಗಜ್ಜರಿ ಎರಡು, ಪಾಲಕ್ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಅದು ಸ್ವಲ್ಪ ತಗೊಳ್ಳೋದು, ಉಳ್ಳಾಗಡ್ಡಿ ಎರಡು ಎರಡು ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಸ್ನೇಹಿತರೆ. ಇದು ಕ್ಯಾಬೇಜು ಸ್ವಲ್ಪ, ತುರಿದ ಸೌತೆಕಾಯಿ ಒಂದು, ತುರಿದ ಕೊಬ್ಬರಿ ಸ್ವಲ್ಪ, ಹಸಿ ಶುಂಠಿ ಒಂದು ಇಂಚು, ಇದು ಕರಿಬೇವು, ಅಜವಾನ, ಅರಿಶಿನ ಪುಡಿ, ಜೀರಿಗೆ ಎಲ್ಲ ಒಂದೊಂದು ಟೀ ಸ್ಪೂನಷ್ಟು ಹಾಕೊಂಡಿರ್ತೀವಿ. ಬಿಳಿ ಎಳ್ಳು, ಗರಂ ಮಸಾಲೆ, ಕುಟ್ಟಿದ ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕ ಉಪ್ಪು, ಇಂಗು.
ತರಕಾರಿ ತಾಲಿಪಟ್ಟಿ ಮಾಡುವ ವಿಧಾನ. ಸಾಮಾನುಗಳು: ಮೊದಲು ಜೋಳದ ಹಿಟ್ಟು, ಮೂರು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಕಡಲೆ ಹಿಟ್ಟು, ಒಂದೂವರೆ ಕಪ್ಪು ಅಕ್ಕಿ ಹಿಟ್ಟು, ತುರಿದ ಗ ಗಜ್ಜರಿ, ಪಾಲಕ್ ಸೊಪ್ಪು, ಚೆನ್ನಾಗಿ ತೊಳೆದ ತೊಳೆದಿಟ್ಟಂಥ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತುರಿದ ಉಳ್ಳಾಗಡ್ಡೆ ಒಂದು ಒಂದು ಗಡ್ಡೆ, ಕ್ಯಾಬೇಜು ಸ್ವಲ್ಪ ಪ್ರಮಾಣ, ತುರಿದ ಸೌತೆಕಾಯಿ ಸೌತೆಕಾಯಿ ಸ್ವಲ್ಪ ಪ್ರಮಾಣ, ತುರಿದ ಕಾಯಿ ಸ್ವಲ್ಪ ಪ್ರಮಾಣ, ಹಸಿ ಹಸಿ ಶುಂಠಿ ಸ್ವಲ್ಪ ಪ್ರಮಾಣ, ಕರಿಬೇವು ಸೊಪ್ಪು, ಜಿ ಅಜವಾನ ಸ್ವಲ್ಪ ಎರಡು ಚ ಚಮಚ ತಿಕ್ಕಿ ಹಾಕಬೇಕು ಸ್ವಲ್ಪ, ಅರಿಶಿನ ಪುಡಿ ಒಂದು ಸ್ಪೂನು, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಬೇಕು, ಜೀರಿಗೆ ಎರಡು ಸ್ಪೂನು, ಬಿಳಿ ಎಳ್ಳು ಎರಡರಿಂದ ಮೂರು ಸ್ಪೂನು, ಮ ಗರಂ ಮಸಾಲ ಒಂದು ಎರಡು ಸ್ಪೂನು, ಹಿಂಗು ಹಿಂಗೆ ಸ್ವಲ್ಪ ಪ್ರಮಾಣ, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಸಾಮಾನುಗಳು ಹಾಕಿ ಆಗಿದೆ. ಎಲ್ಲವೂ ಚೆನ್ನಾಗಿ ಮಿಶ್ರಣ ಮಾಡಿ Thalipeeth ಹಿಟ್ಟನ್ನು ಹದ ಹದಕ್ಕೆ ಬರುವಂತೆ ಕಲಿಸಿಕೊಳ್ಳೋಣ. ನೋಡಿ ಸ್ನೇಹಿತರೆ, ತರಕಾರಿ Thalipeeth ಹಿಟ್ಟು ಹದವಾ ಹದ ಬರುವ ಹಾಗೆ ಕಲಿಸಿಟ್ಟಿದೆ. ಈಗ ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ಒಂದೊಂದು ಗೋಲಾಗಿ ಉಂಡೆ ಉಂಡೆ ಮಾಡೋಣ. ನೋಡಿ ಸ್ನೇಹಿತರೆ, ಈ ಪ್ರಕಾರ ಈ ರೀತಿಯಾಗಿ ಈ ಸೈಜ್ನ ಉಂಡೆ ಮಾಡಲಾಗಿದೆ. ನೋಡಿ ವೀಕ್ಷಕರೇ, ಈ ರೀತಿ ಒಂದು ಪ್ಲಾಸ್ಟಿಕ್ ಹಾಳಿಗೆ ಎಣ್ಣೆ ತುಂಬೆಲ್ಲ ಎಣ್ಣೆ ಸವರಬೇಕು. ಆಮೇಲೆ ಅದ್ರ ಮೇಲೆ ಮಾಡಿದಂಥ ಉಂಡೆಯನ್ನು ಸ್ವಲ್ಪ ನಿಧಾನವಾಗಿ, ಭಾಳ ತೆಳುವಾಗಿರಬಾರ್ದು, ಭಾಳ ದಪ್ಪವಾಗಿರಬಾರ್ದು, ಬೇಯುವ ಹಾಗೆ ಇದನ್ನು ಎಣ್ಣೆ ಹೆಚ್ಚೆಚ್ಚಿ ಒತ್ತಬೇಕು. ನೋಡಿ ವೀಕ್ಷಕರೇ, ಹಂಚು ಚೆನ್ನಾಗಿ ಕಾದಿದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಈ ಮಾಡಿದಂಥ ವೆಜಿಟೇಬಲ್ ತಪ ತಾಲಿಪಟ್ಟಿಯನ್ನು ಬೇಯಲು ಹಾಕುತ್ತೇನೆ. ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ ಯಾವ ರೀತಿಯಾಗಿ ಬೇಯ್ತಾ ಇದೆ. ಇನ್ನು ಒಂದು ಸೈಡ್ ಬೇಯ್ದ ಮೇಲೆ ಅದನ್ನು ಸ್ವಲ್ಪ ತಿರುವಿ ತಿರುವಿ ಹಾಕಬೇಕು. ಈಗ ನಾನು ತಿರುವಿ ಹಾಕ್ತಾ ಇದ್ದೆ. ಒಂದು ಸೈಡ್ ಪೂರ ಚೆನ್ನಾಗಿ ಬೇಯ್ದಿದೆ. ಸ್ವಲ್ಪ ಎಣ್ಣೆ ಹಾಕಬೇಕು ಮತ್ತು ಎರಡನೇ ಮೇ ತೆಳಗಿನ ಮೇ ಮತ್ತೆ ಬೇಯಿಸಬೇಕು.
ಈ ರೀತಿಯಾಗಿ ಬೇಯ್ದಿದ್ದು ಬೇಯ್ದಿದ್ದು ಕಾ ಕಂಡು ಬರ್ತದೆ ನೋಡಿ. ಚೆನ್ನಾಗಿ ತ ಬೇಯ್ದಿದೆ. ಅದನ್ನು ಒಂದು ತಟ್ಟೆಗೆ ತೆಗೆಯೋಣ. ಮತ್ತೊಂದು ಅದೇ ರೀತಿಯಾಗಿ ತಯಾರು ಮಾಡಿಕೊಳ್ಳೋಣ. ಹಾಂ ನೋಡಿ ಯಾವ ರೀತಿಯಾಗಿ ಒತ್ತಾ ಇದೆ. ಕೈಯಿಂದ ಎಣ್ಣೆ ಹೆಚ್ಚಿ ಹೆಚ್ಚಿ ಒತ್ತಬೇಕು ನೋಡಿ. ಅದು ಒಂದೇ ಸೈಜ್ದಾಗಿ ತೆಳ್ಳಗಾಗಿ, ಭಾಳ ದಿಪ್ಪಗಾಗಬಾರ್ದು, ತೆಳ್ಳಗಾಗಬಾರ್ದು. ಈಗ ಅದನ್ನು ಸ್ವಲ್ಪ ತವಾಗೆ ಎಣ್ಣೆ ಹಚ್ಚಿ ಅದನ್ನು ತವೆಗೆ ಹಾಕ್ ಹಾಕುತ್ತೇವೆ ನೋಡಿ. ಈ ರೀತಿ ಒಂದು ಮೇ ಪೂರ್ತಿ ಬೇಯ್ದ ಮೇಲೆ ಮತ್ತೆ ಪುನಃ ಅದನ್ನು ತಿರುಗಿ ಹಾಕಬೇಕು. ಸ್ವಲ್ಪ ಎಣ್ಣೆ ಮೇಲ್ಗಡೆ ಎಣ್ಣೆ ಹಾಕಬೇಕು ಸ್ವಲ್ಪ. ನೋಡಿ ಯಾವ ರೀತಿ ಬೇಯ್ತಾ ಇದೆ ನೋಡ್ರಿ. ಈಗ ಬೇಯ್ದಿದೆ. ಅದನ್ನು ಕೆಳಗೆ ಮೇಲೆ ಮೇಲೆ ಕೆಳಗೆ ಕಿರುವಿ ಹಾಕಿ ನೋಡಿ. ಎರಡೂ ಸೈಡ್ ಚೆನ್ನಾಗಿ ಬೇಂದು ಬಂದಿದೆ, ಕಲರ್ ಬಂದಿದೆ. ಬೇಯ್ದಿದ್ದು ಕಾಯ್ತಾ ಕಾಣಿಸ್ತದೆ ನೋಡ್ರಿ ಯಾವ ರೀತಿ ಬೇಯ್ದಿದೆ ಅನ್ನೋದು. ಇದು ಆಗಲಿ ಭಾರಿ ಆರೋಗ್ಯಕರವಾದದ್ದು ಆಗಿರ್ತದೆ.
ನೋಡಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಎಲ್ಲ ರೀತಿಯ ತರಕಾರಿಗಳು ಮಿಕ್ಸ್ ಮಾಡಿದ ನಮ್ಮ ತಾಲಿಪಟ್ಟಿ ತಯಾರಾಗಿದೆ ಸ್ನೇಹಿತರೆ. ಇದನ್ನು ಬರೀ ಬಾಯಲ್ಲಿ ಸಹ ತಿನ್ನಬಹುದು, ಅದಲ್ಲದೆ ಅದರ ಜೊತೆ ಕೊಬ್ಬರಿ ಚಟ್ನಿ ಸಹ ಹಚ್ಕೊಂಡು ತಿನ್ನಬಹುದು, ಮತ್ತು ಟೊಮೆಟೊ ಸಾಸು, ಉಳಿದಂಥ ಸಾಸುಗಳನ್ನು ಸಹ ಹಚ್ಕೊಂಡು ತಿನ್ಬೋದು. ಇದು ತುಂಬ ಆರೋಗ್ಯದಾಯಕ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸಲ್ಲಿ ಇದಕ್ಕೆ ಏನಂತಾರತ್ತ ಸ್ನೇಹಿತರೆ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಮತ್ತೊಂದು ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ ಸ್ನೇಹಿತರೆ.